ಹೂವರ ಕಟ್ಟಿರತ. ಏ ಸ್ವಾತಿ, ಸ್ವಾತಿಲೇ,
ಏ ಏನ್ ಲೇ ಶ್ರೀಯ,
ಏ ಬಾಲೇಲೆ, ಏನ್ ಮಾಡತ್ತಿ?
ಇವಾಗ ಏನ್ ಮಾಡ್ಲಿ ಬಿಡ, ಬೆಳಗ್ಗೆ ಖಾಲಿ ಕುಂತ್ ಬಿಟ್ಟ ನೋಡ್. ನನ್ಗರ ಮಾಡಾಕ್ ದಗದ ಮಾಡೋಂದ್ರ ಬ್ಯಾಸರ ನೋಡ್ಲಿ ನನಗ್.
ಬಾಯಿಲ್ ಬಾಯಿಲ್, ದಗದ ಹಸ್ತೇನ್ ಬಾಯಿಲ್ ನಿನಗ. ತೊಲೆ ಹೂ ಕಟ್ಲೆ.
ಏ ಯವ್ವಾ ಹೋಗ, ಹೂ ಕಟ್ ಕ್ಯಾಸ್ ಇಟ್ಕೋದಾಗಿದ್ರ ನಾನ ನಮ್ಮ ಹಿತ್ಲಾಗಿನ ಕೋದ್ ಕ್ಯಾಸ್ ಇಟ್ಕೋತೀನಿ.
ಅಲ್ಲಿ ನನ್ ಗಂಡ ಕಟ್ಟಿದ್ದ ಮಾಲಿ ತಗೊಂಡ್ ಬಾ ಅಂದ್ರ ಇದನ್ ತಗೊಂಡ್ ಬಂದ್ ನಾನ. ಏನ್ ಮಾಡ್ತೀಯ ಕಟ್ಟಾಕ್ ಸಹಿತ ಮತ್ತೆ ಟೈಮ್ ವೇಸ್ಟ್, ಬೇಜಾರ್.
ಕಟ್ಟೆವ, ನನಗೇನ್ ಆಗಂಗಿಲ್ಲ.
ನಿನ್ ಕೈಲಿ ಏನ್ ಆಗ್ತೈತೆ?
ಆದಾತ್ ಬಿಡು. ಆ ನೀಲೋನ್ ಸುದ್ದಿ ಕೇಳಿದಿಲ್ಲಿ?
ಯಾನಿಲ್ಲ.
ಅಯ್ಯೋ ಯವ್ವಾ, ಮೊನ್ನೆ ನೀಲ್ ಬೆಟ್ಟೆಗಿಳ್ಳೆ ಸೊರ್ಗ್ಯಾಳ್ ಬಿಡ್ಲೇಕಿ, ಮೊದ್ಲಿನಂಗ ಏನಿಲ್ಲಿವ.
ಅಲ್ಲಲ್ಲಿ ಆಕಿದ್ ಮದ್ವೆ ಆಗೈತಲ್ಲ, ಆಕಿ ಗಂಡನ್ ಕೈಯಾಗ ಸಿಕ್ಕ ಸರ್ಗ್ಯಾಳ ಕಾಣಿಸ್ತೈತಿ.
ಕುಡಿತಾನ್ಲೆ ಪಾಪಕಿ ಗಂಡ ಮನಗಂಡ್ ಕುಡಿತೈತಿ, ಅದಕ್ಕೇನು ಒಟ್ಟು ಗೊತ್ತಾಗುಲ್ಲ ಹೆಂಗ ಏನ್ ಅನ್ನೋದು.
ಅಲ್ಲೇ ಹಂಗಲ್ಲ, ಮದ್ವಿಕ್ಕಿಂತ ಮೊದ್ಲು ಹೆಂಗಿದ್ಲಲ್ಲ ಆಕಿ?
ಮಸ್ತ್ ಇದ್ಲುವ ನಮ್ಮ ಗೆಳತ್ಯಾರೊಳಗ ಚಂದ ಅಂದ್ರ ಆಕಿನ ಇದ್ದಳ್ಳೆ.
ಮತ್ ಮದ್ವೆ ಆದ್ಮ್ಯಾಗ ಇದ್ಲಲ್ಲ, ಮತ್ ಮದ್ವೆ ಆದ್ಮ್ಯಾಗ ಯಾಕ ಹಂಗ ಸರ್ಗಿದ್ಲಕ್ಕಿ?
ಹಾ, ಯಾಂಬಲ್ಲಿವ ಗಂಡ ಕುಡಿತೈತಲ್ಲ ಹುಚ್ಚ ಭಾವ, ಎಲ್ಲಿ ಆಕಿನ ಬಿಡ್ತೈತಿ ಯಾಂಬಲ್ ಬಿಡ್ಲಿ.
ಪಾಪ ವಾ, ನಮ್ ಗಂಡುಗಳು ಹಂಗಿಲ್ವಾ?
ಇಲ್ವಾ, ಒಂದಿನ ಬಡ್ದದ್ದು ಗೊತ್ತು, ಬಿದ್ದಿದ್ದು ಗೊತ್ತು, ಇರ್ಲಿ ಬಿಡು ಇರ್ತು.
ಬಡ್ದಿದ್ದು ನೋಡಿ ಇಲ್ಲ ಇದ್ರ ಬದ್ರ ಇರ್ತೇವಿ, ಎಷ್ಟ್ ಮುದ್ದು ಮಾಡ್ತಾರ.
ಒಂದಿನ ಸೊರ ಕುಂದ್ರ ಅನ್ನೋದಿಲ್ಲ ಅದ ಅಂತೇನಿ.
ಸೊ ಅದ ಅಂತನ ನಾನು.
ಅದನ್ ಬಿಡ್ನಿ, ಆ ಲಕ್ಷ್ಮಿ ನೋಡಿದಿ?
ಯಾ ಲಕ್ಷ್ಮಿ?
ಆಕಿಲೆ ಎಲ್ಲಾ ಪುರದಾಕಿ ಲಕ್ಷ್ಮಿ ಇದ್ಲಲ್ಲ, ಆಕಿಯೂ ಸೊರಗ್ಯಾಳಿ, ಆಕಿಯೂ ನಮ್ಮಂಗ ಕಳ ಕಳನ ಇಲ್ಲ, ಗಂಡನ ಜೊತೆ ಮನೆ ಹೊಂಟಿಲ್ವಾ.
ಏನಾತ ಅಕ್ಕಿಗೇನಾತ?
ಇವ್ವ ಆಕಿ ಗಂಡನ ಮೋತಿ ನೋಡ್ ನನಗರ ಹೆಂಗ ಅನಿಸ್ತೇಂದ್ಯ.
2 ದಿನ ಹೇಳಾಕ ಬರ್ಲಿಲ್ಲ ನಿನಗ?
ಪಾಪಲೆ ಗೆಳತಿ ಗಂಡ ಹಂಗೇನ್ ಮಾತಾಡ್ತಿಲ್ಲ ನೀನು, ದೊಡ್ಡ ಆಫೀಸರ್ ನೀ, ಏನಾರ ಅಂದ್ರ ಏನಾರ ಅಂತೀನಿ.
ಅಲ್ಲಲ್ಲಿ ಮತ್ತ ಆಕಿ ಗಂಡನ್ ಯಾಕೆ ನೋಡಾಕ್ ಹೋಗಿದ್ದೀನಿ? ಆಕಿನ ಒಬ್ಬಾಕಿನ ನೋಡ್ಬೇಕಿತ್ತಿಲ್ಲ.
ಆಕಿನ ನೋಡಿನ್ ನಾನ, ಆಕಿ ಗಂಡನ ಈಗ ಗೆಳತ್ಯಾರ ಗಂಡ ಅಂದ್ರ ಈಗ ನಿನ್ ಗಂಡ ನಾನ್ ನೋಡ್ತೀನಿಲ್ಲ ಹೆಂಗ್ ಚಂದ ಅದಾನ ಇಲ್ಲ ಅಂತ ಹೇಳಿ. ಹಂಗ ಆಕಿ ಗಂಡ ನೋಡಿನವ ನಾ, ಒಂದ್ ಈಟು ಚಂದ ಇಲ್ಲಿವ, ಕರ್ರ ಲದ್ದಿ, ಅಗದಿ ಪೂರ್ತಿ ಲದ್ದಿ, ಕರ್ರಗ ಲದ್ದಿ
ಅಕಿನ ಅಲ್ಲ, ಅಕ್ಕಿ ಬೇಕಂತ ಮಾಡ್ಕೊಂಡಿದ್ದ ಸುಬ್ಬಿ ಮನ್ಯಾಗ ತೆಗ್ದಿದ್ದು ನೋಡಿ ಮಾಡ್ಕೊಂಡ್ರ ಆಗ್ತೈತಿಲ್ಲೋ?
ಅದ ಅಂತೀನಿ.
ಇಲ್ಲ, ನಾ ಅವನ ಮದ್ವಿ ಮಾಡ್ತೇನೆ, ಅವನ ಮದ್ವಿ ಮಾಡ್ಕೋತೇನೆ ಅಂತ ಹೋಗಿ ಮಾಡ್ಕೊಂಡ್ ಅಂತ ಕರಿ ಹೆಂಟನ್ ಮದ್ವಿ ಮಾಡ್ಕೊಂಡ್ ಬರ್ತಾನ.
ಸಾದ್ರ ಮಾವ ಅಂತ ಹೇಳಿ ಕ್ಯಾಸ ಅವ್ನ ಮ್ಯಾಲ ಮೊದ್ಲಿಂದನ ಜೀವ ಇದ್ಲಕ್ಕಿ, ಅದಕ್ಕಾಗೆ ಮಾಡ್ಕೊಂಡ್ಲು ಬಿಡ್ಲಿ ಆಕಿ.
ಏನ್ ಬಿಡ, ಆಕಿ ನೋಡ್ರ ಹೆಂಗ ಅದಾಳು, ಆದ್ ನೋಡ್ರ ಬಡ್ದು ಹೋಗದ್ ನಾಯಿ ಆಗೈತಿ ಹಂಗ ಅದಾನ.
ನನ್ನ ಗಂಡ ಬರತಾನೆ
ಅಯ್ಯೋ, ನನ್ ಗಂಡು ಬರಾಕತ್ತಾನ,
ಅಲ್ಲಿ, ನನ್ನ ಗಂಡ ಬಂದಾಗ ನಿನ್ ಗಂಡ ಬರ್ಬೇಕಂತ ರೂಲ್ಸ್ ಐತಿ. ಅಲ್ಲ ನೋಡ್ ಹೆಂಗ್ ಬರ್ತಾನ ನೋಡಿ ನನ್ ಗಂಡ, ನನ್ನ ಎದುರು ಆಗ್ಬೇಕು ಹಂಗ ಬರ್ತಾನ.
ಯಾರಿಗ್ ಗೊತ್ತವಾ? ಅಲ್ಲಲ್ಲೇ ನಿನ್ ಗಂಡ ಯಾಕ ಇವತ್ತು ಪಿಂಕ್ ಟಿ ಶರ್ಟ್ ಹಾಕೊಂಡಾನ? ನಾನು ಪಿಂಕ್ ಸೀರೆ ಉಟ್ಕೊಂಡನ್ಲೇ.
ಲೇ ಹಡಿಬಿಟ್ಟಿ, ನನ್ನ ಗಂಡಗೆ ಚಂದ ಕಾಂತಂತ ಹೇಳಿ ನಾನ ಕೊಡ್ಸಿನ ಅದನ್ನ. ನೀ ಏನ್ ಲೇ ನನ್ನ ಗಂಡ ಅಂತ ಮನುಷ್ಯ ಅಲ್ಲ, ನೀ ಏನಾರ ಅನ್ನಕ್ ಹೋಗ್ಬೇಡವಾ ನೀ.
ಯವ್ವ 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 ಯವ್ವ, ಹಂಗ ತಗೋಬೇಡ. ನನ್ ಗಂಡ ನೋಡಿ ಹಂಗ ಹೆಂಡತಿ ಸೀರೆ ಚಂದ ಕಾತತ್ತ ಅಂತ ನನಗ್ ಕೊಡ್ಸಾನ. ನಿನ್ ಗಂಡುಗೂ ಹೇಳವ ನನ್ ಮ್ಯಾಗ ನೋಡ್ಬೇಡ ಅಂತಂದ.
ಅಲ್ಲ ಬಂಗಾರ ಅಂತ ಹೆಂಡತಿ ಬಿಡ್ಕೆಸ ನೀನ್ ನೋಡ್ತಾನ
ಇಲ್ಲ ಹೇಳಾಕ್ ಬರ್ಲ, ಕಣ್ ಹಾಕಿರೋ ಹಾಕ್ಬೋದ ಅದಕ್ಕಂದಿ ಮತ್ತೆ.
ಪಿಸ್ತರಿ. ಅಲ್ಲ
ರೀ ರೀ ರೀ, ಬರ್ರಿ ಬರ್ರಿ ಬರ್ರಿ.
ಆ ಬಡಗಿಗೆ ಸೀರೆ ಉಡಿಸಿ ನಿಂದ್ರದಂಗ ಆಗೈತಿ. ಇಕ್ಕು ನನ್ ಗಂಡ ನೋಡ್ತಿದ್ದಾನೆ. ನನ್ ಗಂಡ ನನ್ನ ನೋಡ್ತಾನೆ.
ಏನ ಅಂದೆಲ್ಲ ಹಂಗದೆ ಅಲ್ಲಿ ಈಗ ನೋಡ್ರ ಬಡದ್ ಹೋಗದ್ ನಾ ಈಗ ಈಕಿ ಗಂಡ ರಾಣಿ ಮರಿ ಆಗ್ಯಾನ.
ಏನಿಲ್ಲ ಏನಿಲ್ಲ.
ಈಕಿ ಮ್ಯಾಗ ಹಾಕಿ ಬಿದ್ರು, ಅಕ್ಕಿ ಮ್ಯಾಗ ಇವ್ ಬಿದ್ರು. ಯವ್ವಾ ಯವ್ವ.
ರೀ ಬಂದ್ರಿ?
ಬಂಗಾರ
ಸರಿಮಾ, ಅಡಿಗೆ ಏನ್ ಮಾಡಿಮಾ?
ಹಾ. ನಾನ ಪಲಾವ್, ಚಪಾತಿ, ಮೊಸರು ಚಟ್ನಿ.
ರೊಟ್ಟಿ ಯಾರ್ ನಿಮ್ಮ ಅಪ್ಪ ಮಾಡ್ತಾನೇನ್ವಾ?
ರೀ ರೊಟ್ಟಿ ಬದ್ಲಿ ಚಪಾತಿ ಮಾಡೇನಲ್ಲ.
ಇಲ್ಲಿ ಹೋಗಿ ಪೋಣಿಸ್ಕೊಂಡ್ ಕುಂತ್ರಿ ಏನಾತ್ವಾ? ಆಕಿ ಮಾಡಾಕ್ ಕೆಲಸ ಇಲ್ಲ, ಬಗಸಿಲ್ಲ, ನೀ ಆಕಿ ಮಾಡ್ಕೊಂತೀನಿ.
ರೀ
ನಡಿ ಒಳಗ, ರೊಟ್ಟಿ ಮಾಡ್ಯಾಳ, ನಡಿ ಒಳಗ.
ರೀ ಹಂಗ್ಯಾಕ್ರಿ ಸಿಡುಮುಡ್ ಮಾಡ್ತೀರ? ಅದ್ನ ಪ್ರೀತಿಯಿಂದ ಹೇಳಲ್ಲ.
ಬಾ ಒಳಗ, ರೊಟ್ಟಿ ಮಾಡ್ಬಾ.
ನಂಗ್ ನಾಚಿಕೆ ಆಗ್ತತೆ.
ಬಾ, ಬಾಳ್ ನಾಚಿದ್ದ ಒಳಗ್ ಬಾ, ಬಾಳ್ ನಾಚ್ಬೇಡ, ಬಾ ಒಳಗ್.
ಬರ್ಲೆ ರೀ. ಅಲ್ರಿ, ಏನಂದ್ರ ಹೂ ತಗೊಂಡ್ ಬಂದ್ ಕೊಟ್ಟಿ ಕಟ್ಟಿ.
ಬಾ ಒಳಗ್, ರೊಟ್ಟಿ ಮಾಡ್ಬಾ. ಅಲ್ಲಿ ಅದಾರ ಬಾ, ಬಾ ರೊಟ್ಟಿ ಮಾಡ್ಬಾ.
ಪ್ರೀತಿಯಿಂದ ಹೇಳ. ಅಯ್ಯೋ, ಬರ್ಲ್ಯಾ? ಬಾಯ್.
ಓಯ್, ಏನ್ ನೋಡಾತಿ?
ಅವ್ರ ಎಷ್ಟು ಪ್ರೀತ್ಲೆ ಮಾತಾಡದಿದ್ರಲ್ರಿ, ಅದನ್ನ ನೋಡಾತೀನಿ ನಾನ.
ನಾನು ಪ್ರೀತಿಯಿಂದ ಮಾತಾಡ್ಲಿ.
ಹಾ ರೀ, ಹಾ ರೀ.
ಬಂಗಾರ, ಚಿನ್ನು, ತಿನ್ನಾಕ ಏನ್ ಮಾಡಿರಿ?
ಹೋ. ಹಾ ರೀ. ರೊಟ್ಟಿ ಮಾಡೀನ್ರಿ.
ರೊಟ್ಟಿ ಮಾಡಿ ಅದ್ರಾಗ ಏನ್ ಮಾಡಿ ಬಂಗಾರ?
ಹಾ ರೀ. ಏನು ಮಾಡಿಲ್ರಿ.
ಏ ನಿನ್ನ ಅವನು ಹುಡುಗರು ಉಪವಾಸ ಬಿದ್ದಾವ, ಅದ್ರಾಗ ಏನಾರ ಮಾಡಿ ಸಾಹೇಬ. ಈ ನೋಡ್ರಿ ಈಕಿ ಜೊತೆ ಲಲ್ಲಿ ಹೊಡ್ಯಾತಿ ಇಲ್ಲಿ. ಅಕ್ಕಿಗೂ ಕೆಲ್ಸ ಇಲ್ಲ, ನಿನಗೂ ಕೆಲ್ಸ ಇಲ್ಲ. ಅಕ್ಕಿ ಗಂಡ ನೋಡ್ರಿ ಉಬಿರ್ ಹಾಳ್ ಹೋಗೋಂಗದಾನ. ಯಾವ ನೇಮ ನಡ್ರಿ ಅಣ್ಣ.
ರೀ ರೀ, ಬಾ ಬಾ ಬಾ, ಜಲ್ದಿ ಬಾ, ಪ್ಯಾಟಿಗ್ ಹೋಗ್ಬೇಕ.
ಬಂಡ್ ತಡಿ, ಎದಕ್ ಹೋದ್ರತಿ?
ಅಲ್ಲ, ಕಾಯಿಪಲ್ಲೆ ಎಲ್ಲಾ ಹಚ್ಚಿದಾರ. ಅಲ್ಲ, ನಿನ್ ನನ್ ಬಾಯಿಗೆ ಸರಿ ತರ್ಸ್ಬೇಡ, ಬಾ ಜಲ್ದಿ.
ನಾಯಿ ಒದ್ರದಂಗ ಎದಕ್ ಹೋದ್ರತಿ? ತಡಿ ಬಂಡ್ಲ.
ನೀ ನನಗ ನಾಯಿ ಅಂತಿ?
ಬಗಳದ ಹತ್ತಲ್ ನಿಂದ.
ಅಯ್ಯೋ, ಬಾ ಬಾ, ಕಂಡೇನ್ ಬಾ ನಾನ್.
ತಾಸ್ ಗಂಟ್ಲೆ ಮೇಕಪ್ ಹಾಕೊಂಡ್ ಕುಂಡರ್ತಿ, ಮತ್ ನನಗೆ ಹೇಳ್ತಾಳ.
ಏನ್ ನಿಮ್ಮ ಅಪ್ಪ ತಂದ್ ಕೊಟ್ಟನು ಮೇಕಪ್?
ಬಾ ಹೋಗೋಣ ಬಾ, ಬಾ ಗೊತ್ತೈತ್ ಬಾ, ನಾನ ತಂದ್ ಕೊಟ್ಟ ಮಾಡ್ಕೋತಿ ಬಾ.
ಹೆಚ್ಚಿಗೆ ಮಾತಾಡಕ್ ಹೋಗ್ಬೇಡ, ನಡೀತೀನಿ ಸುಮ್ನ.
ಏ ಬಾ ಇನ್ನ, ತಡ ಆಗೈತ್ ಬಾ, ಸಂತಿ ಹೋಗುನ್ ಬಾ ಇನ್ನ. ಎಷ್ಟೊತ್ತ ಎಷ್ಟ್ ಲೇಟ್ ಆಗ್ತೀವಿ ಮರ ನೀ ಬಾ.
ಸಮಾಧಾನ ಐತ್ ನಿಮ್ಗೆ ಹೊರಗ್ ಬರುತ್ತನಾಟ ಹಂಗ ಒಟ್ಟು ಬಾ ಬಾ ಅಂತಂದ್ರ ಒಳಗಿಂದೆಲ್ಲ ಹಂಗ ಕೆಲಸ ಬಿಟ್ಟು ಬಂದ್ಬಿಡೋದ.
ಮೂರು ಹೊತ್ತು ಕನ್ನಡಿ ಮುಂದ್ ನಿಂತ ಅದ ಮಾರಿ ನೋಡ್ಕೋತಿ, ಅದ ಮುಂಗ್ಲಿ ಮಾರಿನ.
ಅಯ್ಯ ನನ್ನ ಮುಂಗ್ಲಿ ಮಾರಿಗೆನ ಕರ್ಸ್ ಬಿದ್ದಿದ್ದಿ ತಗೋ, ಗೊತ್ತತ್ ನನಗ. ಆದತ್ ಬಿಡು, ನೀ ಏನ್ ಇಷ್ಟು ಚಂದ ರೆಡಿ ಹೊಂಟಿದಿ?
ನನಗ ಇನ್ನೂ ಹೆಣ್ ಕೊಡ್ತಾರ?
ಕೊಡ್ತಾರ. ಮಕ್ಳ ಮದ್ವಿ ವಯಸ್ಸಿಗೆ ಬಂದ್ರ ಮೊದಲ ಅವ್ರ ಮದ್ವಿ ಮಾಡ, ಆಮೇಲೆ ಹೆಣ್ ತಗೊಳಂಕೆ.
ನನಗರ ಏನ್ ಕಡಿಮೆ ಆಗೈತ್ ಬಾ, ನಿನ್ ಮುಂಗ್ಲಿ ಮುಸ್ಡಿಗ್ ನಾ ಬಿದ್ದಿದ್ದ ಆಯ್ತು.
ರೀ ಸುಳ್ಳನ ತಲಿ ಕಟ್ಸ್ಬೇಡ, ಸಂತಿ ಹೊಂಟಿವಿ, ಸಂತಿ ಮಾಡ್ಕೊಂಡ್ ಬರ್ತಾವ ಅಷ್ಟೇ ಈಗ.
ಇಲ್ಲ
ಏನ್ ನಾರ ಏನ್ ಆತೇನಿ, ಸಂತಿಗೆ ಹೋಗುನ್ ಬಾ ನಡಿ.
ಏ ಸಿರಿ, ಸಂತಿ ಹೊಂಟ್ರಿ?
ಸಂತಿ ಹೊಂಟನ್ ನೋಡ.
ಸಂತಿಗ್ ಹೊಂಟೇನ?
ಬಾರೋಣ ಸಂತಿ ಹೋಗುನ್ ಬಾ, ಅವ್ರು ಬರ್ತಾರ ಬಾ, ನಾವು.
ಬಾ ಹೋಗೋಣ, ಬರ್ತಾರ ಬಾ ಹೋಗೋಣ.
ಅಲ್ಲ, ನಿನ್ ಗಂಡ ಏನೋ ಅಂತಾನಲ್ಲ.
ಏನಂತ ಅನ್ಲೇ, ನೀನ್ ಬರುವಾಗ ಇಷ್ಟುದ್ದ ಮಲ್ಗಿ ಹೊತ್ಕೊಂಡ್ ಬಂದಾನ. ಹಂಗ ಮೈಸೂರ್ ಪೇಡ, ಪೇಡೆ, ಏನೇನ್ ತಂದ ನೆನಪ ಆಗಲ್ಲ ನೋಡ. ಏನ್ ಬೇಕಾ ತಂದಾನ, ಹಂಗ ತಿನ್ನ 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 ಅಂತ ಅನ್ಲೇ ಶ್ರೀ. ಹೆಂಗ್ ತಿನ್ಬೇಕ?
ಹೌದು, ಹೆಂಗ್ ತಿನ್ಬೇಕು?
ತಿನ್ನ ಅಷ್ಟ ಅನ್ನೋದಲ್ಲ.
ಬಾಯಿಂದ ತಿನ್ಬೇಕು. ಹೆಂಗ್ ತಿಂತಾರ ಮತ್ತ? ಅಲ್ಲ, ನಿನ್ ಗಂಡ ಬರೀ ಅದನ್ನ ತಂದ. ನನ್ ಗಂಡ ನೋಡ್ದು ಸೀರಿ ತಂದನ್ಲಿ, ಎಂತ ಚಲೋ ಸೀರಿ ತಂದಾನ. ನಿನ್ನೆ ತಗೊಂಡ್ ಬಂದಾನ. ವಾ, ಎಷ್ಟ್ ಜೀವ್ ಮಾಡ್ತಾನ ಗುರ್ತೈತೇನ? ಆದ್ ತಂದ ಈದ್ ತಂದ ಅಂತೇಳಿ ಅನ್ಕೊಂತ ತಂದ್ ಕೊಟ್ಟಲ್ಲಿ. ಬಾರಿ ಜೀವ್ ಮಾಡತ್ತಾನ ನನ್ ಗಂಡ.
ಬೇಜಾರ್ ಮಾಡ್ಕೊಳಂದ್ರ ಒಂದ್ ಮಾತ್ ಹೇಳಿ, ಇದ್ ಯಾರ ಊಟ ಬಿಟ್ಟಿದ್ ಕೊಟ್ಟಂಗ ಐತ್ ನೋಡ್ಲೆ ಇದ.
ಹೇಳುವ.
ನಾಯಿ ಹುಟ್ಟು ಬಿಟ್ಟಂಗ್ ಕೊಟ್ಟಂಗ ಆಯ್ತಂತ ಇದ್ದಿದ್ ಇದ್ದಂಗ ಹೇಳ್ರಿ, ಎದ್ ಬಂದ್ ಎದಿಗ್ ಹೋದ್ರಂತ ಆ ಜಾತಿ ಹಾಕಿದೆ ಅಲ್ ಬಾ ತಣ್ಣಗ ಮುಚ್ಕೊಂಡ.
ಆವತ್ ಬಿಡಿ, ನನ್ ಗಂಡ ಬೇಕಾದ್ರ ಒಂದ್ಸಲಿ ಬಂಗಾರ ತಂದ್ ಕೊಡ್ತಾನಂದ, ನಾನ ಬ್ಯಾಡ ಬೇಡಂತೆ ಬಿಡಿಸಿನಿವ್ವ.
ನಿನ್ ಗಂಡ ಒಂದ್ ತೊಲಿ ತಂದ್ ಕೊಡ್ತಾರ, ನನ್ ಗಂಡ ಎರಡ್ ತೊಲಿ ತಂದ್ ಕೊಡ್ತಾನ ಅಂದಿದ್ದ ಗೊತ್ತೈತ್ ನಿನಗ. ನಾನು ಬ್ಯಾಡ ಅಂತಂದ್ ಬಿಡ್ಸಿನಿ ಅವಂಗ. ಬ್ಯಾಡ್ ಬಿಡ್ರಿ, ಬಂಗಾರ 80,000 ಆಗೈತಿ, ಎಷ್ಟು 1,60,000 ಆಗ್ತೈತಿ, ಬಾಳ ಆಗ್ತೈತಿ, ಬ್ಯಾಡ ಅಂತ.
ಯವ್ವ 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 ಯವ್ವ, ನಿನ್ನ ಬಾಯಿಗೆ ಹತ್ತಾರ ಯಾರ? ಸಂತಿಗ್ ಹೊಂಟಿವಿ, ಸಂತಿಗ್ ಹೋಗು ನಡಿ. ಅಯ್ಯ
ಗೌರಿ,
ಹಾ ಬಾ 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 ಇಲ್ಲ. ನೀ ಅಲ್ಲಿ ನಿಂತ್ಕೊಂಡ್ ಹೋದ್ರಿದ್ದ ನಮಗೇನು ಕೇಳಿಸೋದಿಲ್ಲ, ಮುಂದ್ಕೋತ ಬಂದ ಮಾತಾಡಕ.
ಏ ಎಲ್ಲಿ ಹೊಂಟ್ರಿ ಇಬ್ರು?
ಅಯ್ಯ ಸುಬ್ಬಿ ಅಂದಾರ ನಿಂಗ ಇವತ್ ಶುಕ್ರವಾರ ಅಲ್ಲೇನೆ, ಸಂತಿಗ್ ಹೊಂಟಿದ್ವಿ ನಾವ.
ಸಂತೆ.
ಆ ಇಬ್ರು ಕೂಡಿ ಜೋರೇನ ಸಂತಿ ಮಾಡಾಕ ಹೊಂಟ್ರಿ ಬಿಡ.
ಅಯ್ಯೋ ಏನ್ ಕೇಳ್ತೀವ
ಏ ಬರ್ರಿ, ಅಲ್ಲಿ ಕಟ್ಟಿ ಮ್ಯಾಗ ಕುಂದ್ರನ್ ಬರ್ರಿ.
ಅದೇ ನಾನು ಅದ ಅನ್ನಕತ್ತೀನಿ, ಬರ್ರಿ ಬರ್ರಿ ಕುಂದ್ರನ್ ಬರ್ರಿ.
ಮತ್ತೇನುವ ಸಮಾಚಾರ?
ಅಲ್ಲೇ ಗೌರಿ, ಇತ್ತ ಹೊಳ್ಳೆ ಏನಂತಂದ್ರ ಲಗ್ನ ಗಿಗ್ನ ಮಾಡ್ಕೊಂಡಿಟ್ಟ ನೋಡ್, ನಾನ್ ಲಗ್ನ ಮಾಡ್ಕೊಂಡೇನಿ, ನನ್ ಗಂಡ ಹೆಂಗ ಅದಂಗ ಗುರ್ತೈತೇನ, ಒಟ್ಟ ಹೊರಗ್ ಬಿಡಂಗಿಲ್ಲ.
ಹಾ ಹೇಳ ನೋಡ.
ಒಂದ್ ಈಟ್ ಬಿಸ್ಲಿಗೆ ಹೋದ್ರ ಎಲ್ಲಿ ಕರ್ಗಾಗ್ತೀನಿ ಅಂತಂದು ಒಟ್ಟ ಒಳಗ ಒಳಗ ಕುಂದ್ರಸ್ತಾನ, ಹೊರಗ ಬಿಡಂಗಿಲ್ಲ. ಅಲ್ಲ ನೀನು ಮದ್ವಿ ಆಗ, ಮದ್ವಿ ಆದ್ಮ್ಯಾಗ ನೋಡ ಮಾವುಗಳ ಪ್ರೀತಿ ಹೆಂಗಿರ್ತೈತಿ.
ಯವ್ವಾ ಈಗ ಬೇಡವಾ.
ಗೌರಿ ಅಕ್ಕಿದ ಏನ್ ಕೇಳಿ ಬಿಡ್ಲಿ, ಅಕ್ಕಿ ಗಂಡನಕ್ಕಿಂತ ನನ್ ಗಂಡನ್ ನೋಡ್ಬೇಕ್ ನೀ. ನನ್ ಗಂಡ ಬಾ ಜೀವ ಮಾಡ್ತಾನ, ಹೊಟ್ಟೆ ತಾಸಿ ಗಳಿಗೆ ಚಿನ್ನಿ ಬಂಗಾರಿ ಮುದ್ದು ಒಳಗ್ ಬಾ ಅಂತಂತೆ ಹೊಳ್ಳಮಳ ಹೊಳ್ಳಮಳ ಪಪ್ಪಿ ಕೊಡ್ತಾನ್ಲೇ ನನ್ ಗಂಡ ಬಾ ಜೀವದಾನ. ಮತ್ ದಿನ ಬರ್ಬೇಕಾದ್ರ ಮಲ್ಗಿ ಹೂ ತರ್ತಾನ್ಲೇ, ಒಂದ್ ದಿನ ಬಿಟ್ಟು ಬರುದಿಲ್ಲೇ. ಎಷ್ಟು ಜೀವ ಮಾಡ್ತಾನ ಗೊತ್ತೇವ.
ಮತ್ ಇವತ್ ಹಾಕೊಂಡೇ ಇಲ್ಲ ಅಲ್ಲಿ.
ಅಯ್ಯ ಮರ್ತೇನ್ಲೇ ಇವತ್ ನಾನ ಏನಂತಂದ್ರ ದಿನ ಹಾಕೊಂಡ್ ಬರ್ತೀನ್ಲೇ ನಾನ.
ಏ ಹೊಳ್ಳೆ ಇಲ್ಲ, ಅಕ್ಕಿದೇನ್ ಹಚ್ಚಿ, ಅಕ್ಕಿ ಗಂಡ ಬರೀ ಮಲ್ಗಿ ಹೂ ತರ್ತಾನ, ನನ್ ಗಂಡ ಮಲ್ಗಿ ಹೂವು, ಆಬಾಲಿ ಹೂವು, ಸೂಜಿ ಹೂವು ಎಲ್ಲಾ, ಮೈಸೂರ್ ಪಾಕ್, ಜಿಲೇಬಿ, ಜಾಂಗೀರ್, ಪೇಡ ಗಿಡ
ಆಕಿದೇನ್
ಏ ಎಲ್ಲದವ್ಲೆ ಹಾಕೊಂಡೇ ಇಲ್ಲ ನೀನ.
ಎಲ್ಲ. ಲೇ ನಾನ ಹಾಕೊಳ್ಳೋದಿಲ್ಲ ಯಾಕೆ ಹೇಳ, ನನ್ ಹೇರ್ ಹಾಳಾಗ್ತಾವ ಅಂತ ನಾವ್ ತಂದಿದ್ದನ್ನ ಅಲ್ಲಿ ಒಳಗ್ ಹಾಕಿ ಪೂಜೆ ಮಾಡ್ತೀನಿ.
ಏನ ನಿನ್ ಹೇಲ್ ಹಾಳಾಕಾವ?
ಒಳಗ್ ಹಾಕಿ ಪೂಜೆ ಮಾಡ್ತೀನ.
ಹೇರ ಥೂ, ಹೇಲಲ್ಲ ಹೇರ ಕೂದ್ಲ ಕೂದ್ಲ.
ಹಾ ಹಾ ಹೇರ
ಯವ್ವಾ ಸುಮ್ನ ಕುಂದ್ರಲೇ, ಏನ್ ವಟ ವಟ ಹಚ್ಬಿಟ್ರಿ ಅವ್ವ ನೀವ್ ಇಬ್ರು.
ಏ ಅದ್ ಹೋಗ್ಲಿ ಬಿಡ, ಅಕ್ಕಿದೇನ್ ಹಚ್ಚಿ.
ಹಂಗ್ಯಾಕ್ ಮಾಡ್ತೀರ?
ನಿಂಗ್ ಗೊತ್ತೈತಿ ನನ್ ಗಂಡ ಹಿಮಾಲಯ ಕಂಡೀಷನರ್ ತಂದ್ ಕೊಟ್ಟಾನ್ಲೇ ನನಗ, ಆಮೇಲೆ ಬಾಡಿ ಲೋಷನ್ ತಂದ್ ಕೊಟ್ಟಾನ್, ಲಿಪ್ ಬಾಮ್ ಸಹಿತ ತಂದ್ ಕೊಟ್ಟಾನ್ಲೇ, ಎಷ್ಟ್ ಚಂದ ಐತ್ ಗುರ್ತೈತೇನೆ.
ಬಾಳ ಸುಂದರವಾಗಿ ಕಾಣತಿ ತಗೋ.
ಆಕಿ ಕೂದ್ಲ ಕರಡಿ ಕೂದ್ಲ ಇದ್ದಂಗ ಅದಾವ, ಅದಕ್ಕ ಆಕಿ ಗಂಡ ತಂದ್ ಕೊಟ್ಟಾನ. ನನ್ ಕೂದ್ಲ ಚಂದ ಅದಾವ, ನನಗ್ ಯಾಕೆ ತಂದ್ ಕೊಟ್ಟಾನ ಹೇಳ? ಆಕಿ ಸೊಂಡಿ ನೋಡ ಅವಂದ ಹೆಂಗ ಅದಾವ ಅದಾವ ಸೊಂಡಿ ಅಂದಾರ ಯಾರ ಅವಕ್ಕ ಎಮ್ಮಿ ಚರ್ಮ ಆಗ್ಯಾವ, ಅದಕ್ಕೆ ಆಕಿ ಗಂಡ ಆಕಿ ಲಿಬ್ಬ ತಂದ್ ಕೊಟ್ಟಾನ. ನನ್ನ ಸೊಂಡಿ ನೋಡಾಕ್ ಚಂದ ಅದ, ಮತ್ ನನ್ಗೆ ಯಾಕೆ ತಂದ್ ಕೊಟ್ಟಾನ ಹೇಳ ನನ್ ಗಂಡ?
ಏನೋ ಡಾಮರ್ ಪೇಂಟ್ ಬಡ್ಕೊಂಡಂಗಿತ್ತು ಸಂಡಿ.
ಯವ್ವ ನಿಮ್ ಸವಾಸ್ ಬೇಡವ ಇಬ್ರುದು, ಏನಾರ ಮಾಡ್ಕೊಂತ ಹೋಗ್ರಿ ಅಲ್ಲಿ.
ಏ ಕುಂಡ್ರಿ ಇಲ್ಲಿ, ಇನ್ನೊಂದ್ ಯಾಕೆ ಮಾತಾಡೋದೈತ್ ಕುಂಡ್ರಿ.
ಏ ಗಪ್ ಕುಂದ್ರಲೆ, ಏನ್ ಹಚ್ಚಿರ ವಟ ವಟ ಇಬ್ರು ಇಬ್ರು ಏನ್ ಮಾತಾಡ್ತೀರವ್ವ? ನಿಮ್ ಸಂಬಂಧ ಸಾಕ್ ಸಾಕಾಗೇತ್ ನೋಡ.
ಹಂಗ್ಯಾಕೋಲೆ?
ನಿಮ್ ಕೂಟ್ ಬಂದ್ ಕುಂತಿದ್ದಾನ ಅಂತ ತಪ್ಪೈತಿಲ್, ನನ್ ತಗೊಂಡ್ ನಾನೇ ಹೊಡ್ಕೋಬೇಕ.
ಅಲ್ಲೇ ಗೌರಿ, ಅಲ್ಲಿ ಕೇಳಿಲ್ಲ, ಒಂದ್ ಎರಡ ಮಾತ್ ಕೇಳ್ತೇವೆ ಕುಂದ್ರಿ ಇನ್ನು.
ಏ ಬ್ಯಾಡ್ಲಿಪ್ಪ, ನಿಮ್ಮಿಬ್ರು ಸವಾಸನ ಬೇಡ, ಹೋಗ್ರ.
ನಿಂದ್ರಲೇ ಗೌರಿ, ಏ ಗೌರಿ ನಿಂದ್ರಲೇ, ನಿಂದ್ರಲೇ, ಏ ಗೌರಿ ನಿಂದ್ರಲೇ, ಒಂದೆರಡ್ ಮಾತ್ ಮಾತಾಡೋ ಹಂಗ್ಯಾಕ್ ಮಾಡ್ತಿ?
ಈ ಗೌರಿ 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 ಗೌರಿ
ಏ ಹೋಗ್ರಲೇ ಬುಬ್ನ್ಯಾರ, ನನಗ್ ಬೆನ್ನ ಹತ್ಬೇಡ್ರಲೇ, ನಿಮ್ ಕಾಲಾಗಿನ್ ತಗೊಂಡ್ ಹೊಡ್ತೇನ್ ನೋಡ.
ನಿಂದ್ರಲಿ. ಬಾಲೆ ಬಾ, ಏನೈತ್ ಗೊತ್ತನ? ಅಕ್ಕಿ ಏನ ಬಾ, ನಮ್ ಕಟ್ಟೆ ಅದಾವ, ನಾವ ಕೂತು ಡೈಲಾಗ್ ಹಾಕೊಳ್ಳೋಣ.
ಅದ ಅಂತೇನು ಅಲ್ಲಿ ನಾವ್ ಕಡ್ದಾಡೋಲು ಬಡ್ದಾಡೋಲು ಒನೆ ನಾವ್ ಒಂದಾಗ ಮಾತಾಡ್ ಬಿಡಿ, ಇಕ್ಕಿದೇನ್ ದೊಡ್ಡ ಏನ್ ಬಾಳ್ ಮಾಡ್ತಾನ ನೋಡು.
ಅಲ್ಲಿ ಹೆಂಗ್ ನೋಡತ್ತಾಳ ನೋಡ್ಲೇಕೆ.
ಅದ ಅಂತಾನ ಸುಬ್ಬಿ ಊರ್ ಸುಬ್ಬಿ ಬಾಲೆ ಬಾ.
ಅಯ್ಯೋ ಅವ್ವ, ನನ್ ಫೋನ್ ಅಲ್ಲೇ ಇದ್ದು ನನ್ ಗಂಡ್ ಕೊಡ್ಸಿದ್ದು.
ಅಯ್ಯೋ ಚೀಲ ಅಲ್ಲೇ ಇಟ್ಟದ ನಾವು
ಹೋ ಏನೋ ಅಂತಾರಲ್ಲ, ಊರಿಗ್ ಬಂದಕಿ ಕೆರಿಗ್ ಬರ್ದ ಇರ್ತಾಳ ಏನೋ.
ತಗೋನು ಬಾ ಯವ್ವ, ಅದೇನೋ ಅಂತಾರ.
ಬಾ ಬಾ ಬಂದ ಬರ್ತಾಳ.
ತಮ್ಮ ಹೊಂಟ್ರಿ ಎಲ್ಲ ಕಟ್ಕೊಂಡ ಕಾಯಿಪಲ್ಲೆ ಮಾಡಾಕ್ ಬಂದು ನಮ್ ಹ್ಯಾಂಡ್ರಿ ಇನ್ನ ಬಂದಿಲ್ಲ.
ಅಮ್ಮರ ಅವು ನಮ್ಮ ಹೆಣಗಳು ಬರಾತವ, ಒಂದ್ ಸ್ವಲ್ಪ ತಡಿರ್ಬೇಕು ಬೇ, ಹೋಗೇ ಬಿಡ್ತೀರಿ
ತಮ್ಮ ಒಂದ್ 2 ನಿಮಿಷ ಅವ್ರು ಬರ್ಲೆ, ಹೋಗಂತೆ ಒಂದ್ 2 ನಿಮಿಷ ಬರಾತಾರ ಅವ್ರದ, ಅಲ್ಲೇ ಮಾತಾಡ್ಕೊಂತ ಕುಂತಾವ. ಎರಡು ಹೆಣ್ಣು ಇದ್ರೆ ಒಳೆ ಕೂಡ ನನಗೆ ಹೆಣ್ಣವ ತಗೋತಾರ. ಹೆಣ್ಣಿದೆ ಆಮೆ ಹೆಂಗ ಅಮ್ಮಿದ
ಅಮ್ಮ? ಇನ್ನೊಂದ್ ಅರ್ಧ ತಾಸು ತಡ್ರಿ, ಅವು ಬರ್ತಾವ ಬಾಯ್ ಬೇಡ್ಕ್ಯಾರ
ಇದನ್ನೇನ್ ನಾವ್ ತಿನ್ನೋದು. ಅರ್ಧ ತಾಸ್ ಬರ್ತಾರ ತಡಿ, ಅವ್ರು ತಗೋತಾರ, ಕರ್ಕೊಂಡ್ ಬರ್ತಾನ ತಡಿ. ಎಣ್ಣ ಫೋನ್ ಹಚ್ಚೋ, ಎಲ್ಲಿದಾರ ಕೇಳವ್ರ.
ಬರಂಗಿಲ್ಲ ಅವು. ಇನ್ನ ನೋಡಲ್ಗ 1 ಕಿಲೋಮೀಟರ್ ದೂರ ಅದಾವ.
ಇನ್ನೊಬ್ಬಕಿ ಮಾಡಿ ಕೂಡ ಮಾತಾಡ್ಕೊಂಡ್ ಕುಂತಪ್ಪ ಇವು.
ಅಮ್ಮ ನೀ ಹೋಗ್ಬೇ, ಅವ್ರಿಗೆ ತಿನ್ಸೋಣ, ಅವ್ರಿಗೆ ತಿನ್ನಿಸ್ತೇವೆ ಅವ್ರಿಗೆ.
ನೀವ್ ಹೋಗಿ ಅವ್ರನ್ನೆಲ್ಲ ತಗೋತ ತಿನ್ನಿಸ್ತಾವ ಅವ್ರಿಗೆಲ್ಲ ಬರಬ.
ಕಿರಣ ಲಗಾಸು ನಡಿ ನಡಿ ಅವ್ರು.
ಇವತ್ ಬಾ, ಇವತ್ ಅವ್ರಿಗೆ ಮಾಡಿ ಬಿಡೋನ್ ಮಾರಿ ಹಬ್ಬ.
ನಿನ್ ಸಂಬಂಧ ಸಂತಿ ಸತ್ಯಕ್ ಹೋತಲ್ಲಿ
ನನ್ ಸಂಬಂಧ ಯಾಕ ಅಲ್ಲಿ ಕುತ್ಕೊಂಡ್ ಕಟ್ಟಿಗ್ ಮಾತ್ ಬಿಗಿಯಾತಿದ್ದಿಲ್ಲ?
ನೀನಕ್ಕಿ ನಾನಲ್ಲ.
ನಾನಲ್ಲ, ಇಬ್ರು ಕೂಡ ಬಿಗಿಯಾತಿದ್ವಿ ಮಾತಲ್ಲ
ಅಯ್ಯ ಸುಬ್ಬಿ ಊರ್ ಸುಬ್ಬಿ.
ಅಲ್ಲಿ ಸಂತ್ಯಾಗೆ ನಿಮ್ಮ ಅಪ್ಪ ಅದಾನು, ಏ ನಿಮ್ಮ ಅವನು ಬಂದಿಡ್ತಾನ ಅಲ್ಲಿ ಸಂತಿ, ಬುದ್ಧಿ ಮಾತಾಡ್ಕೊಂಡ್ ನಿಂತು ಬಿಡ್ತೀಯಲ್ಲ.
ರೀ. ನಾ ಮಾತಾಡಿಲ್ರಿ, ಈಕಿನೂ ಕುತ್ಕೊಂಡ್ ಮಾತ್ ಹಚ್ಚಿದ್ಲರಿ, ಹೊಡಿಬೇಡ್ರಿ
ಹಲೋ ಮೇಡಮ್,
ಏನ್ ಈ ಯಾಕ್ರಿ ನಮ್ಮ ಅವನ್ ಗಂಡ ಯಾಕಿರ್ತಾನ್ರಿ?
ಅವನ್ ಗಂಡ ಅದ ಅಲ್ಲೇ ಸಂತೆ ಎಲ್ಲ ಮುಗಿದ್ ಮ್ಯಾಲ ನಿಮ್ಮ ಅವ್ರ ನಿಮ್ಮನ ವಾರಾನ್ ಗಂಟೆ ಏನ್ ಸಗಣಿ ತಿಂತೀರಿ?
ಸಂತಿ ಏನಿಲ್ರಿ, ನಾವ್ ಲೇಟ್ ಮಾಡಿ ಬಂದಿಲ್ಲ, ಅವ್ರ ಜಲ್ದಿ ಹೋಗಿದಾರ್ರಿ ಇಂದ.
ಹಾ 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 ಹಾ, ಏನ್ ಚಂದ ಮಾತಾಡ್ತೀರಪ್ಪ. ಏ ನಿನ್ ಹೆಂಡತಿಗೂ ಹೇಳ, ನನ್ನ ಹೆಂಡತಿಗೂ ಬಡದ್ ಕರ್ಕೊಂಡ್ ಹೋಕೇನಿ.
ಇಲ್ಲಿ ಮಾತಾಡ್ಕೊಂತ ನಿಂತ ಅಲ್ಲಿ
ಬಿಡ್ರಿ ಇನ್ನ, ಅಲ್ಲಿಂದ ಬಡ್ಕೊಂತ ಬಂದಿರಿ, ಸಮಾಧಾನ ಬರ್ರಿ ಇನ್ನ.
ಸಂತೆ ಎಲ್ಲಾ ಮುಗಿಸಿ ಮನ್ಯಾಗ ನಮ್ಗೇನು ಇದನ್ ತಿನ್ಸಾಕ ನಡಿ.
ಸಂತಿಲ್ಲ ಏನಿಲ್ಲ, ಏನ್ ಶಗನ ಮಾಡ್ತಿ ಮನ್ಯಾಗ? ಗೊತ್ತಾಗುಲ್ಲ ನಿನಗ.
ರೀ.
ಏನ್ ಮನ್ಯಾಗ ಏನ್ ಮಾಡ್ತಿ?
ನಾನ್ ಆನ್ಲೈನ್ದಾಗ ಆರ್ಡರ್ ಹಾಕಿತ್ತ.
ಆನ್ಲೈನ್ದಾಗ ನಿಮ್ಮ ಅಪ್ಪ ಅದಾನಲ್ಲಿ ತಂದು ಕೊಡಾಕ. ನಡಿ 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 ನಡಿ.
ಏ ಅವ್ರದ್ದು ಏನ್ ನೋಡ್ತಿ ನಡಿ.
ನಡಿ ಮನಿ ನಡಿ ನಡಿ.
ಬಾಯಾಗ ರೊಟ್ಟಿ ತರ್ಕ ಏನ್ ಬಡಿಯತೈತಿ ಯವ್ವ ಇದು ಗಂಡ.
ಆ ಸಂತಿಲ್ಲ ಏನಿಲ್ಲ, ನಡಿ ನಡಿ ನಡ.
ತಡಿ ಹೊಂಟೇನೆ, ಎದಕ್ಕೆ ನಮ್ಮನೆ ಚಿರಾಕತ್ತಿದ್ರಿ? ಅಲ್ಲಿಂದ ಬಡ್ಕೊಂತಾನ ಬಂದ್ರಿ.
ಇದನ್ನ ಎದಕ್ ತೊಗೊಂಬಂದಿ? ಇದ್ರಾಗ ಏನೈತಿ ಹೇಳ.
ಅದ್ರಾಗ ಏನಿಲ್ಲ, ಬಾಸ್ಕೆಟ್ ಒಂದ ಐತ್ರಿ.
ಬಾಸ್ಕೆಟ್ ತರಕಾರಿ ತಗೊಂಬರೋಣ ಅಂತ ಹೋಗಿದ್ವಿಲ್ಲ.
ನೀವ್ ಮುಂದ್ ಮುಂದ್ ಹೋಗಿದ್ರಿಲ್ಲ, ನೀವ್ ತಗೊಂಡಿದ್ರೆ ಬಂದ್ ನಾ ರೊಕ್ಕ ಕೊಡ್ತೀನಿ ಇಲ್ಲ?
ಹಾ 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 ಹಾ. ಇಲ್ಲಿ ಓಣ್ಯಾಗೆಲ್ಲ ರಂಪ ಮಾಡ್ಕೊಂಡು ಅಲ್ಲಿ ಬರೋ ಕೊಡ್ದ ರೊಕ್ಕ ಎಲ್ಲ ನಿನ್ ಕೈಯಾಗ ಇಟ್ಕೊಂಡಿ.
ಅದನ್ನ ನಾ ಹೇಳಾಕತ್ತಾನ, ನೀವ್ ತಗೊಂಡ್ ಇಟ್ಕೊಂಡಿದ್ರ ಬಂದ್ ನಾ ರೊಕ್ಕ ಕೊಡ್ತಿದ್ನಿ.
ನೀ ಯಾವಾಗ ನನ್ ಕಡೆ ರೊಕ್ಕ ಕೊಟ್ಟಿ? ನಿನ್ ಕಡೆನ ಅದಾವ ನೋಡು.
ನಾನ್ ಹೇಳಿದ್ದು ನನ್ ಕಡೆನ ಅದಾವ ಅಂತ ಹೇಳಿ.
ತಗೋ.
ಹೋಗಿರಿ ಹೋಗಿರಿ ಬತ್ಲ ಹೋಗಿರಿ. ಏನ್ ದೊಡ್ಡ ಏನ್ ಇದೊಂದ್ ಹೇಳ್ಕೊತ ಕುಂದಿರ್ತಾರ ನೋಡ್.
ಏನ್ ನಾಟಕ ಮಾಡ್ತೀನಿ ನೀನಾರ?
ಹೌದ್ ಹೌದ, ನಿಮ್ಮಷ್ಟೇನ್ ಮಾಡಂಗಿಲ್ಲ ನಾನ.
ಈಗ
ತೊಗೊಂಬಂದ್ ಹಾಕಿ.
ನೀವು ಓಣ್ಯಾಗ ಕೇಸ್ ಕಿಮ್ಮತ್ ಕಳಕ್ ಹೋಗ್ಬೇಡ್ರಿ ನಂದ, ಒಳಗ್ ಬಂದ್ ಕೇಸ್ ಮಾತಾಡ್ರಿ.
ಎದಕ್ ತಿಳ್ದಂಗ್ ಮಾಡ್ತೀನಿ ನನಗೆ?
ನೀವ್ ಮಾಡೋದಕ್ಕಾರ ಮಾಡಾಕತ್ತಾನೆ. ನನ್ ಹೊಡಿರಿ ನೀವು, ಬ್ಯಾಡ ನಂಗಿಲ್ಲ. ಆ ಶಿರಿ ಮುಂದ್ ಹೊಡಿಬೇಡ್ರಿ ನನ್ನ.
ಒಳಗ್ ನಡಿ, ಒಳಗ್ ನಡಿ,
ಬರ್ರಿ ನೀವ್ ಒಳಗ್ ಬರ್ರಿ ಮೊದಲು, ಗೊತ್ತಾಯ್ತು ನನಗ. ಅದಾತ್ ಇದಾತು, ಅದಾತ್ ಇದಾತು, ಬರೇ ನಂದ ನಂದ ತಪ್ಪನ ಹಿಡಿತಾರ.
ನಡಿ ನಿನ್ನವನ.
ಬಡದ್ರಿ ಬಡಿವಲ್ ತಗೋರಿ. ನಾ ಏನ್ ಅನ್ನಂಗಿಲ್ಲ ಬಿಡ್ರಿ. ಎಷ್ಟ್ ಬಡಿತೀರಿ ನೋಡ್ರಿ. ಒಳಗ್ ಬಡದ್ರಿ ಏನ್ ಅಂದಿಲ್ಲ, ಅಕಸ್ಮಿಕ ಹೊರಗಿರಕ್ ಬಡದ್ರಿ ಉಳ್ಳರ್ಷ ಹೊಳ್ ನಾನು ಬಿಡ್ತೀನಿ ನಿಮ್ನ.
ಏನಂತ? ಹಾ ಹಾ ಹಾ.
ಎಲ್ಲಾರ ಮುಂದೆ ಆಸೆ ಆದ್ರ ನಡಿತೈತಿ, ಓಣ್ಯಾಗ ಆ ಶಿರಿ ಮುಂದೆ ಆಸೆ ಆಗ್ಬಾರ್ದು ನನಗ. ಅಯ್ಯ ಶಿರಿ ಇಲ್ಲೇ ನಿಂತಾಳ.
ಕೇಳಕ್ಕೆ ನಾಚಿ ಕಡೆದಿ ನೀನ.
ಏನಿಲ್ಲ ಶಿರಿ, ಹಂಗ ಒಳಗ್ ಕರ್ಕೊಂಡ್ ಹೋಗಿರ ಅವ್ರ. ಬ್ಯಾಡ ಬ್ಯಾಡ ಅಂತಂದ್ರ ಮುದ್ದು ಮಾಡ್ತಾರವ ಅವ್ರ, ಕೇಳಂಗಿಲ್ಲ.